ಕಲಬುರಗಿಗೆ ಒಂದನೇ ಸಲ ಬಂದಿಲ್ಲ, ಹಿಂದೆ ಅನೇಕ ಸಲ ಬಂದರು. ಯಾಕೆ ಬಿಜೆಪಿಯವರು ಮತ್ತು ನಾರಾಯಣ ಸ್ವಾಮಿಯವರು ಕಲಬುರಗಿಗೆ ಚೂಸ್ ಮಾಡ್ಕೊಂಡಿದ್ದಾರೆ, ಕಲಬುರಗಿಗೆ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ನಾವೆಲ್ಲ ಪ್ರಶ್ನೆ ಹಾಕೋಬೇಕಾಗ್ತದೆ. ಬಿಜೆಪಿಯವರು ಕಲಬುರಗಿಗೆ 2 ವೈರಸ್ ಬಿಟ್ಟಿದ್ದಾರೆ. ಒಂದನೇ ವೈರಸ್ ಚಲವಾದಿ ನಾರಾಯಣ ಸ್ವಾಮಿ, ಎರಡನೇ ವೈರಸ್ ಮಣಿಕಂಠ ರಾಠೋಡ್. ಬಿಜೆಪಿಯವರು ಕಲಬುರಗಿಗೆ ಎರಡನೇ ಮಂಗಳೂರು ಮಾಡಬೇಕಂತ ಉದ್ದೇಶ ಇಟ್ಕೊಂಡಿದ್ದಾರೆ. ಯೋಜನಾಬದ್ಧ ಮತ್ತು ಯೋಜನಾಬದ್ಧ ಚಟುವಟಿಕೆ ಅವ್ರದ್ದು. ಎರಡನೇ ಮಂಗಳೂರು ಮಾಡಬೇಕು, ಇಲ್ಲಿ ಹಿಂದೂ ವರ್ಸಸ್ ಮುಸ್ಲಿಂ ಬೆಂಕಿ ಹತ್ತಬೇಕು. ಎರಡನೇದಾಗಿ ನಮ್ಮ ದೇಶದ ಶಕ್ತಿ ಕೇಂದ್ರ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು. ಕಾಂಗ್ರೆಸ್ ಪಕ್ಷದ ಶಕ್ತಿ ಕೇಂದ್ರ ಯಾವುದು? ಕಲಬುರಗಿ. ಕಳೆದ ಚುನಾವಣೆಯಲ್ಲಿ ಕಲಬುರಗಿ ವಿಭಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ 5ಕ್ಕೆ 5 ಎಂಪಿಗಳು ಗೆಲ್ಲಿಸಿದವರು ಯಾರು? ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅದಕ್ಕೆ ಕಲಬುರಗಿಯಲ್ಲಿ ಈ ದಲಿತ ಶಕ್ತಿಯನ್ನ ಮಣಿಸ್ತಕ್ಕಂಥ ಯೋಜನೆ ಏನು ಅಂತಂದ್ರೆ ದಲಿತರಿಗೆ ದಲಿತರನ್ನ ವಿರೋಧ ಕಟ್ಟೋದು. ಚಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಾ ಇಲ್ಲ, ಅವರಿಂದ ಹೇಳಿಸ್ತಾ ಇದ್ದಾರೆ. ಮಣಿಕಂಠ ರಾಠೋಡ್ ಹೇಳ್ತಾ ಇಲ್ಲ, ಅವ್ರ ಮುಖಾಂತರ ಹೇಳಿಸ್ತಾ ಇದ್ದಾರೆ. ಹಾಗಾಗಿ ದಲಿತರನ್ನ ದಲಿತರ ವಿರುದ್ಧ ಕಟ್ಟತಕ್ಕಂಥ ಬಿಜೆಪಿಯ ರಾಜಕಾರಣಕ್ಕೆ ಧಿಕ್ಕಾರ ಹೇಳಬೇಕಾಗಿದೆ. ಮತ್ತು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ನಾನು ಮತ್ತೆ ಮತ್ತೆ ಅದನ್ನ ರಿಪೀಟ್ ಮಾಡೋದಿಲ್ಲ, ಆದ್ರೆ ಎನ್ ರವಿಕುಮಾರ್ ಅವರು ಆಡಿರ್ತಕ್ಕಂಥ ಮಾತು ಅತ್ಯಂತ ಹೇಯ. ಒಬ್ಬ DC ಅವ್ರ ಬಗ್ಗೆ ಮಾತಾಡ್ತಕ್ಕಂಥವ್ರು ಇವರು ಪಾಕಿಸ್ತಾನದಿಂದ ಬಂದವರೇನೋ ಅಂತ ಹೇಳ್ತಾರೆ. ಇವರ ಮಾನಸಿಕತೆ ಅತ್ಯಂತ ಹೊಲಸು ಮಾನಸಿಕತೆ. ನಮ್ಮ ಕನ್ನಡದಲ್ಲಿ ಅವ್ರ ಹಾಡು ಕೇಳಿಸ್ಬೇಕು ಅನ್ಲತ್ತೀನಿ ಎಲ್ಲರಿಗೆ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯೇ ಬಿಡು ನಾಲಿಗೆ ಅಂತ ನಮ್ಮಲ್ಲಿ ಹಾಡ ಇದೆ, ಫಿಲ್ಮ್ ಸಾಂಗ್. ದಿನ ಬೆಳಗಾದ್ರೆ ಅವರಿಗೆ ಆಚಾರ ಬರಲಿ, ಅವರ ನಾಲಿಗೆ ಶುದ್ಧ ಆಗ್ಲಿ ಅಂತ ಹೇಳಿ ನಾನು ಹೆಚ್ಚು ಸಮಯ ತಗೊಳ್ಳಾರ್ದೆ ಈ ಅವರ ಹೇಳಿಕೆಯ ವಿರೋಧ ಖಂಡಿಸಿ, ಅದನ್ನ ಖಂಡಿಸಿ ನಾವೆಲ್ಲರೂ ಕೂಡ ಉರಿ ಬಿಸಿಲಿನಲ್ಲಿ ಬಂದಿದ್ದೀವಿ. ಅನೇಕ ತಾಲೂಕುಗಳಿಂದ ನಮ್ಮೆಲ್ಲ ಕಾರ್ಯಕರ್ತರು ಬಂದಿದ್ದಾರೆ. ತಮಗೆಲ್ಲ ಧನ್ಯವಾದಗಳನ್ನು ಅರ್ಪಣೆ ಮಾಡಿ, ವಿಶೇಷವಾಗಿ ನಾಗರಿಕ ಹೋರಾಟ ವೇದಿಕೆ ಬಹಳ ಸೂಕ್ತ ಸಮಯದಲ್ಲಿ ಸೂಕ್ತ ಹೋರಾಟ ರೂಪುರೇಷೆ ಹಾಕೊಂಡಿದ್ದೀರಿ. ಈ ಹೋರಾಟ ಯಶಸ್ವಿಯಾಗಿದೆ. ಮತ್ತು ನಮ್ಮ ವಾಹಜ್ ಬಾಬಾ ಅವರು ಹೇಳಿದಂಗೆ ಎಲ್ಲ ಧರ್ಮದ ಎಲ್ಲ ಜಾತಿಯ ಜನ ಇದ್ದಾರೆ ಇಲ್ಲಿ, ಬರೀ ದಲಿತರಂತಲ್ಲ, ಇಡೀ ನಮ್ಮ ಭಾಗದ ಎಲ್ಲ ಜನ ಇದ್ದಾರೆ. ಎಲ್ಲ ಜನರಿಗೂ ಕೂಡ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಸ್ವಾಭಿಮಾನ ಇದೆ, ಅಭಿಮಾನ ಇದೆ. ಅವರ ಅಭಿಮಾನ ಹಾಗೆ ನಾವು ಇಟ್ಕೊಂಡು ಹೋಗೋಣ ಅಂತ ಹೇಳಿ ತಮ್ಮ ಎಲ್ರಿಗೂ ಕೂಡ ಒಂದ್ಸ ನನ್ನ ಮಾತು ಮುಗಿಸ್ತೀನಿ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.